ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ವಂದನೆಗಳು. ಈ ದಿನ ಆ ಗೀತಾಚಾರ್ಯನು ಹೇಳಿದಂತಹ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಎಪ್ಪತ್ತನೇ ಶ್ಲೋಕವನ್ನು ನೋಡೋಣ. ಆಪೂರ್ಯಮಾಣಮಚಲ ಪ್ರತಿಷ್ಠಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾಯಂ ಪ್ರವಿಶಂತಿ ಸರ್ವೇ ಸಶಾಂತಿಮಾಪ್ನೋತಿ ನ ಕಾಮಕಾಮಿ. ಭೂಮಿಯ ಮೇಲೆ ಹಲವಾರು ನದಿಗಳು ಹರ್ಕೊಂಡು ಹೋಗ್ತಾ ಇರ್ತವೆ. ಕೆಲವೊಮ್ಮೆ ಮಳೆಗಾಲದಲ್ಲಿ ನದಿ ತನ್ನ ಪಾತ್ರವನ್ನು ಬಿಟ್ಟು ತಾನು ಇನ್ನೂ ಅಗಲವಾಗಿ ಅಕ್ಕಪಕ್ಕದಲ್ಲಿರುವಂತಹ ಏನು ದಡದಲ್ಲಿ ಏನೇನಿದೆ ಅದನ್ನೆಲ್ಲ ಕೊಚ್ಕೊಂಡು ಅದನ್ನು ತಾನು ತಗೊಂಡು ಕೊನೆಯಲ್ಲಿ ಸಮುದ್ರವನ್ನು ಸೇರುತ್ತೆ. ಆದರೆ ಎಷ್ಟು ವಿಚಿತ್ರ ನೋಡಿ, ಎಲ್ಲ ನದಿಗಳು ಒಂದೇ ಸಮ ಕಡೆ ಸಮುದ್ರಕ್ಕೆ ಸೇರಿದರೂ ಸಹ ಸಮುದ್ರ ಯಾವತ್ತೂ ಸಹ ತನ್ನ ತೀರವನ್ನು ವಿಸ್ತರಿಸ್ಕೊಳ್ಳೋದಿಲ್ಲ. ಅಂದರೆ ಅದಷ್ಟೇ ಇರುತ್ತೆ ಯಾವಾಗಲೂ. ನೀವು ಬೇಸಿಗೆಯಲ್ಲಿ ಹೋಗಿ ನೋಡಿದರೂ ಸಮುದ್ರ ದಡ ಅಲ್ಲೇ ಇರುತ್ತೆ, ಮಳೆಗಾಲದಲ್ಲಿ ನೋಡಿದ್ರೂ ಸಮುದ್ರದ ದಡ ಅಲ್ಲೇ ಇರುತ್ತೆ. ಏನೋ ಸ್ವಲ್ಪ ಹೆಚ್ಚು ಆಚೆ ಈಚೆ ಆಗ್ಬೋದು, ಆದರೆ ಅಲ್ಲೇ ಇರುತ್ತೆ ಬಿಟ್ಟರೆ. ಆದರೆ ನದಿಯಲ್ಲಿ ನೋಡಿ, ನದಿ ಪಾತ್ರದಲ್ಲಿ ವಾಸ ಮಾಡೋರಿಗೆ ಗೊತ್ತಿರುತ್ತೆ, ಮಳೆಗಾಲ ಬಂತು ಅಂದರೆ ಯಾವಾಗ ನದಿ ಉಕ್ಕಿ ಹರಿದು ಬಂದು ನಮ್ಮ ಮನೆಯನ್ನೆಲ್ಲ ನೀವು ತೊಳ್ಕೊಂಡು ಹೋಗುತ್ತೆ, ಮನೆಯನ್ನೆಲ್ಲ ತಗೊಂಡು ಹೋಗುತ್ತೆ ಅಂತ ಇತ್ತೀಚಿನ ದಿನಗಳಲ್ಲಿ ಗೊತ್ತು ನೋಡಿರ್ತೀರ ಎಲ್ಲರೂ. ನದಿಯ ಸಮೀಪದಲ್ಲಿ ವಾಸ ಮಾಡೋರು ಏನಾಗ್ತಾರೆ, ಏನು ಮಾಡ್ತಾರೆ, ಅಲ್ಲೂ ಅವ್ರದ್ದು ತಪ್ಪು ಇರುತ್ತೆ. ನದಿ ಪಾತ್ರ ಚಿಕ್ಕದಾಗಿದೆ ನೋಡಿಕೊಂಡು ಓ ಇಲ್ಲೇನೂ ಇಲ್ಲ ಅಂದ್ಕೊಂಡು ಅಲ್ಲೇ ಒಂದು ಮನೆಯನ್ನು ಕಟ್ಕೊಂಡ್ಬಿಟ್ಟಿರ್ತಾರೆ, ಒಂದು ಭವನವನ್ನು ನಿರ್ಮಾಣ ಮಾಡ್ತಾರೆ. ಆದರೆ ಮಳೆಗಾಲ ಬಂದ ಮೇಲೆ ನದಿ ಹೇಳುತ್ತೆ, ಇದು ನನ್ನ ಜಾಗ, ನಾನು ತಗೊಂಡು ಹೋಗ್ತೀನಿ ಅಂತ ಆ ಭವನವನ್ನು ತಗೊಂಡು ಹೋಗ್ಬಿಡುತ್ತೆ. ತಗೊಂಡೋಗಿ ಎಲ್ಲ ನದಿಗಳು ಸಮುದ್ರಕ್ಕೆ ಸೇರಿದರೂ ಸಹ ಆ ವಿಶಾಲವಾದಂತಹ ಸಮುದ್ರ ಮಾತ್ರ ಯಾವತ್ತೂ ಕ್ಷೋಭೆಯನ್ನು ಹೊಂದೋದಿಲ್ಲ. ಎಷ್ಟೇ ನೀರು ಬರಲಿ, ಎಷ್ಟೇ ಮಳೆ ಬರಲಿ, ಸಮುದ್ರ ಯಾವಾಗಲೂ ಶಾಂತವಾಗೇ ಇರುತ್ತೆ. ಅದು ಪ್ರವಾಹವನ್ನು ತೋರಿಸೋದಿಲ್ಲ, ತನ್ನ ತೀರವನ್ನು, ತನ್ನ ಗಡಿಯನ್ನು ಅದು ವಿಸ್ತರಿಸ್ಕೊಳ್ಳೋದಿಲ್ಲ. ನದಿ ಆದರೆ ತನ್ನ ಗಡಿಯನ್ನು ವಿಸ್ತಾರ ಮಾಡ್ತಾ ಹೋಗುತ್ತೆ. ಮನುಷ್ಯನು ತನ್ನ ಒಂದು ಜಾಗ ಇತ್ತು ಅಂದರೆ ಆ ಗಡಿಯನ್ನು ವಿಸ್ತಾರ ಮಾಡ್ತಾ ಹೋಗ್ತಾನೆ. ಆದರೆ ಎಲ್ಲ ನದಿಗಳ ನೀರು ಹೋಗಿ ಸಮುದ್ರವನ್ನು ಸೇರಿದರೂ ಸಹ ಆ ಸಮುದ್ರ ತನ್ನ ಗಾತ್ರವನ್ನು ಹೆಚ್ಚಿಸ್ಕೊಳ್ಳೋದಿಲ್ಲ, ಕ್ಷೋಭೆಯನ್ನು ಪಡೋದಿಲ್ಲ. ಮನುಷ್ಯನಾಗಿ ನಾವು ಸಹ ಅದೇ ಥರ ಸಮುದ್ರದಂತೆ ಇರಬೇಕು ಅನ್ನೋದನ್ನು ಈ ಶ್ಲೋಕದಲ್ಲಿ ಹೇಳ್ತಾ ಇದೆ ನೋಡಿ, ಎಷ್ಟು ಸುಂದರವಾಗಿ. ಅಷ್ಟು ವಿಶಾಲವಾಗಿ ಸಮುದ್ರ ಇದ್ದರೂ ಸಹ, ಎಲ್ಲ ನದಿಗಳ ನೀರು ಸಮುದ್ರಕ್ಕೆ ಹೋದರೂ ಸಹ ಅದು ತನ್ನ ಶಾಂತತೆಯನ್ನು ಕಳ್ಕೊಳ್ಳೋದಿಲ್ಲ, ಶಾಂತವಾಗಿ ಇರುತ್ತೆ, ಕ್ಷೋಭೆಗೆ ಒಳಗಾಗೋದಿಲ್ಲ, ತನ್ನ ಗಡಿಯನ್ನು ಮೀರೋದಿಲ್ಲ.
ನಾವು ಸಹ ಈ ಐಹಿಕ ಪ್ರಪಂಚದಲ್ಲಿ ಇರ್ತಕ್ಕಂಥ ನಾವು ಸಹ ಆಸೆಗೆ ಒಳಗಾಗ್ತೀವಿ. ಆದರೆ ಆಸೆಗೆ ಒಳಗಾದಂತಹ ನಾವು ಸಹ ಸಮುದ್ರದಂತಿರಬೇಕು. ಎಲ್ಲ ಆಸೆಗಳು, ಎಷ್ಟೇ ಆಸೆಗಳು ನಮ್ಮೊಳಗೆ ಬರಲಿ, ಆದರೆ ಆ ಬಂದಂಥ ಆಸೆಗಳನ್ನೆಲ್ಲವನ್ನು ನಾವು ನಿಯಂತ್ರಣವಾಗಿಟ್ಟುಕೊಂಡು, ಹೇಗೆ ಸಮುದ್ರ ತನ್ನ ಪರಿಧಿಯನ್ನು ಮೀರೋದಿಲ್ವೋ ನಾವು ಸಹ ನಮ್ಮ ಪರಿಧಿಯನ್ನು ಮೀರದೆ ಶಾಂತವಾಗಿರೋಣ. ಯಾವಾಗ ನಾವು ಆಸೆಗಳೆಲ್ಲ ಬಂತು ಅಂದ್ಕೊಂಡು ಅದನ್ನೇ ನಾವು ಆಸೆಯ ಕಡೆಗೆ ಹೋದರೆ ನಾವು ಕಾಮಿಗಳಾಗ್ಬಿಡ್ತೀವಿ. ಪುನಃ ಪುನಃ ಕಾಮ ಅಂದರೆ ಏನಾಗುತ್ತೆ? ಮತ್ತೆ ಕ್ರೋಧ, ಪುನಃ ಚಕ್ರ ಸುತ್ತಲಿಕ್ಕೆ ಶುರು ಆಗುತ್ತೆ. ಆದರೆ ಇವನು ಹೇಳ್ತಾ ಇರೋದು ಏನು ಅಂದರೆ, ಭಗವದ್ ಇದಕ್ಕೆಲ್ಲ ಬೇಕಾಗಿದ್ದು ಕೇಳಿದರೆ ಪ್ರಧಾನವಾಗಿದ್ದು ಭಗವದ್ಭಕ್ತಿ. ಎಲ್ಲಿಯವರೆಗೆ ನೀನು ಆ ಭಗವಂತನ ಭಕ್ತಿಯಲ್ಲಿ ಲೀನನಾಗಿರ್ತೀಯೋ ಆವಾಗ ನಿಮಗೆ ಇದು ಯಾವುದು ತುರ್ಸೋ ಬರೋದಿಲ್ಲ. ನೋಡಿ, ನಾವು ಎಷ್ಟೋ ಪ್ರಪಂಚದಲ್ಲಿ ನಾವು ಎಷ್ಟೋ ಜನ ನೋಡಿರ್ತೀವಿ, ವಯಸ್ಸಾದವರು ಇರ್ಬೋದು ಅಥವಾ ಜ್ಞಾನವೃದ್ಧರು ಅಂತ. ವಯ ಇಲ್ಲಿ ವೃದ್ಧರು ಇಬ್ಬರು ಇರ್ತಾರೆ, ಒಂದು ವಯಸ್ಸಿನಿಂದ ವೃದ್ಧರು, ಕೆಲವೊಂದಷ್ಟು ಜ್ಞಾನವೃದ್ಧರು ಅಂತ. ನೋಡಿ, ಜ್ಞಾನವೃದ್ಧರನ್ನು ಹೋಗಿ ನೀವು ಮಾತಾಡಿಸಿ ಅವರಿಗೆ ಈ ಪ್ರಪಂಚದಲ್ಲಿರ್ತಕ್ಕಂಥ ನೀವು ಎಣಿಸ್ಬೋದು, ಯಾವುದೊಂದು ಇವತ್ತು ಮಾರ್ಕೆಟಿಗೆ ಯಾವುದೊಂದು ಹೊಸವಾದಂಥ ವಸ್ತು ಬಂದಿದೆ ಅಂತ ಹೇಳಿದ್ರೆ, ಹೌದಾ, ಏನು, ಹಾಂ, ಅವರು ತಿಳ್ಕೊಳ್ಳಿಕ್ಕೆ ಮಾತ್ರ ಕುತೂಹಲ, ಅವರಿಗೆ ಅದೇನು ಅಂತ ತಿಳ್ಕೊಳ್ಳೋ ಕುತೂಹಲ, ಅದು ಬೇಕು ಅಂತ ಅವ್ರಿಗೆ ಇಷ್ಟ ಇಲ್ಲ. ಯಾಕೆ? ಅವ್ರು ಅದನ್ನೆಲ್ಲವನ್ನ ಮೀರಿರ್ತಾರೆ. ಅಂದರೆ ಆ ಇಂದ್ರಿಯ ಸುಖದ ಹಪಹಪಿ ಅಂತ ಏನಿದೆ, ನಮಗೆ ಹಪಹಪಿ ಇದೆ ಇಂದ್ರಿಯ ಸುಖ ಬೇಕು ಅಂತ. ಆದರೆ ಆ ಜ್ಞಾನವೃದ್ಧರಾದಂತಹ ವ್ಯಕ್ತಿಗಳು ಏನಾಗಿರ್ತಾರೆ ಅಂದರೆ ಅವ್ರಿಗೆ ಇದು ಯಾವುದು ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿದ್ದು ಒಂದೇ, ಮುಮುಕ್ಷುತ್ವ, ಮೋಕ್ಷತ್ವ, ಬಿಡುಗಡೆ ಅಷ್ಟೇ. ನಾನು ಹೋಗಿ ಆ ಭಗವಂತನ ಪಾ ಪದತಲದಲ್ಲಿ ಲೀನವಾಗಬೇಕು, ಅದಷ್ಟೇ ಅವರ ಉದ್ದೇಶ. ಅದಕ್ಕೆ ಬೇಕು, ಅದಕ್ಕೆ ಬೇಕಾಗಿದ್ದೇನು ಹೇಳಿ ಅವರು ಮಾಡ್ಲಿಕ್ಕೆ ರೆಡಿ ಇರ್ತಾರೆ. ನಾವು ಹೇಳ್ತೀವಿ, ಹೇ ಇದನ್ನು ತಗೊಂಡ್ರೆ ಖುಷಿಯಾಗಿರುತ್ತೆ, ಇದರಲ್ಲಿ ಹೀಗಿರುತ್ತೆ. ನಮ್ಗೆ ಅದು ಯಾವುದು ಬೇಡಪ್ಪ, ನನಗೆ ಇನ್ನೇನಕ್ಕಪ್ಪ, ನನಗೆಲ್ಲ ಸಾಕು. ಅವರು ಅಂದರೆ ಹೊರಗಿನ ಪ್ರಪಂಚದ ಒಂದು ಸುಖಕ್ಕೆ ಬೇಕಾಗಿದ್ದ ವಿಷಯಗಳೇನಿದೆ ಅದು ಯಾವುದು ಅವರಿಗೆ ಸುಖವೇ ಅಲ್ಲ. ಅವರ ಸುಖ ಒಂದೇ, ಭಗವಲ್ಲಿ ಭಗವಂತನ ಆ ಪದತಲದಲ್ಲಿ ಲೀನವಾಗುವಂಥದ್ದು. ಅದೇ ಒಬ್ಬ ವ್ಯಕ್ತಿಗೆ ಯಾವುದೋ ಒಂದು ಹೊಸ ಒಂದು ನೋಡಿ, ಅವನು ಯಾವುದೇ ಹೇಳಿದಾಗೆ ಸಮುದ್ರದಂತೆ ಶಾಂತವಾಗಿರ್ತಾನೆ, ಎಷ್ಟೇ ಆಸೆಗಳಿದ್ದು ಶಾಂತವಾಗಿರುವವನಿಗೆ ಯಾವುದೋ ಹೊಸದಾದಂತಹ ಒಂದು ವಸ್ತು ಇದೆ ಅಂದ ತಕ್ಷಣ ಮನಸ್ಸು ಆ ಕಡೆಗೆ ಹೋಯಿತು ಅಂದರೆ ಅವನು ಪುನಃ ಮತ್ತೆ ಪ್ರಯತ್ನ ಪಡಬೇಕಾಗತ್ತೆ. ಆಸೆ, ಆಸೆಯಿಂದ ಕ್ರೋಧ, ಕ್ರೋಧ ಮೋಹ, ಮದ, ಪುನಃ ಅದೆಲ್ಲ ಕಳ್ಕೊಂಡು ಪುನಃ ಬರಬೇಕಾಗತ್ತೆ. ನಾವು ಅದು ಯಾವುದಕ್ಕೂ ಕಾರಣರಾಗದೆ ನಾವು ನಮ್ಮ ಜೀವನದಲ್ಲಿ ಎಷ್ಟೇ ನೀರು ಬಂದು ಸಮುದ್ರ ಸೇರಿದ್ರೂ ಆ ಸಮುದ್ರ ಹೇಗೆ ಶಾಂತವಾಗಿ ಇದ್ದು ತನ್ನ ಗಡಿಯನ್ನು ವಿಸ್ತರಿಸಿಕೊಳ್ಳೋದಿಲ್ಲೋ, ನಾವು ಸಹ ಎಲ್ಲ ಆಸೆಗಳು ಪ್ರಲೋಭನೆಗಳಿಗೆ ನಾವು ಒಳಗಾದರೂ ಸಹ ಮನಸ್ಸನ್ನು ಹತೋಟಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗೆ ಅದ್ಯಾವುದು ಅವನ ಶಾಂತತೆಯ ಭಂಗಕ್ಕೆ ಕಾರಣವಾಗೋದಿಲ್ಲ ಅನ್ನೋದನ್ನು ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದೇನೆ. ನಾವು ಸಹ ನಮ್ಮ ಮನಸ್ಸನ್ನು ಕ್ಷೋಭೆಗೆ ಒಳಪಡಿಸದೆ ಶಾಂತ ರೀತಿಯಾಗಿದ್ದು ಆ ಶಾಂತರೂಪಿಯಾದಂತಹ ಭಗವಂತನನ್ನು ಮನಸ್ಸಿನಲ್ಲಿ ಧ್ಯಾನಿಸ್ತಾ ಆತ್ಮದ ಉದ್ದೇಶ ಏನಿದೆ, ಅಸ್ಮದುದ್ದೇಶ, ನಮ್ಮ ಉದ್ದೇಶ ಏನಿದೆ ಅದನ್ನು ಪಡೆದುಕೊಳ್ಳುವುದರ ಮುಖಾಂತರ ನಮ್ಮ ಆತ್ಮವನ್ನು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳೋಣ. ಎಲ್ಲರಿಗೂ ಆ ಭಗವಂತ ಒಳ್ಳೆಯದನ್ನು ಮಾಡಲಿ. ನಮಸ್ಕಾರ, ಶುಭವಾಗಲಿ.